ಜೈ ಹಿಂದ್. ಮತ್ತು ಹೇಗಿದ್ದೀರಾ ನಮ್ಮ ಕರ್ನಾಟಕ ಆ್ಯಂಡ್ ಕನ್ನಡ ಫ್ಯಾಮಿಲಿ? ಸೊ ಇವತ್ತು ನಾವು ಹೊಂಟೀವಿ ನಮ್ಮ ಬೆಳಗಾವಿ ದಸರಾ ತೋರಿಸಲಿಕ್ಕೆ, ಅದು ಮತ್ತು ಕಡೋಲಿಯಲ್ಲಿ. ಸೊ ಕರ್ನಾಟಕದಲ್ಲಿ ಇದು ಎರಡನೇ ಪೂರಾ ಗ್ರ್ಯಾಂಡಲ್ಲಿ ಸೆಲೆಬ್ರೇಟ್ ಮಾಡೋದು. ಯಾಕಂದರೆ ಮೊನ್ನೆ ಅಂತೂ ಮೈಸೂರು ದಸರಾ ನಿಮಗೆಲ್ಲರಿಗೂ ಗೊತ್ತೇ ಇರಬೇಕು. ಎರಡನೇ ನಮ್ಮ ಬೆಳಗಾವಿದ ಕಡೋಲಿ. ಯಾಕಂದರೆ ಇಲ್ಲೂ ಭಾಳ ಫುಲ್ ಅಂದರೆ ಫುಲ್ ಮಸ್ತ್ ಇರ್ತೈತಿ, ಯಾಕಂಗಿರುತ್ತೆ. ಸೊ ಪೂರಾ ವ್ಲಾಗನ್ನು ಎಂಜಾಯ್ ಮಾಡಿ, ಮತ್ತು ಇದು ಕಡೋಲಿ ದಸರಾನ್ನು ಪೂರಾ ಎಂಜಾಯ್ ಮಾಡಿ. ಮತ್ತು ಇವಾಗ ಬಂದಿರ ಅಂದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡಿ. ಸೊ ಬೆಲ್ ಐಕನನ್ನು ಹಿಟ್ ಮಾಡಿ, ಯಾಕಂದರೆ ಕಂಟಿನ್ಯೂ ನೋಟಿಫಿಕೇಷನ್ ಬರುತ್ತೆ ನಿಮಗೂ. ಸೊ ಅದಕ್ಕೆ ಅಂದರೆ back to back city content ಮತ್ತು ಟ್ರಾವೆಲ್ ಕಂಟೆಂಟಲ್ಲಿ ಫಾಲೋ ಮಾಡಲಿಕ್ಕೆ ನಿಮಗೆ ಈಸಿ ಆಗುತ್ತೆ, ಹೌದಲ್ಲ? ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಸೊ ಪೂರಾ ತೋರಿಸ್ತೀನಿ ನಿಮಗೆ ಹೆಂಗಿದೆ ಕಡೋಲಿ ದಸರಾ. ಫುಲ್ ಡಾಲ್ಬಿ ಬಿ ಎಲ್ಲ ಇರುತ್ತೆ, ಮತ್ತು ಆಲ್ಮೋಸ್ಟ್ ಮಹಾರಾಷ್ಟ್ರದ ಡಾಲ್ಬಿನೂ ಇದೆ ಇರ್- ಇರುತ್ತೆ. ಸೊ ಪೂರಾ ಮಜಾ ಬರುತ್ತೆ ನಿಮಗೆ. ಸೊ ಸಿಗೋಣ ಎಂಡಲ್ಲಿ.
ಅಲ್ಲೇ ಮಂದಿ ಭಾಳ ಮಂದಿ ಹೋಗ್ತಾ ಇದ್ದಾರೆ ನೋಡಿ. ಸೊ ಈಗ ಸೊ ಮತ್ತೊಮ್ಮೆ ನಿಮಗೆಲ್ಲರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಕಾಮನೆ. ಮತ್ತು ಎಲ್ಲ ಪೂರ ವ್ಲಾಗ್ ನಿಮ್ಗೆ ಹೆಂಗೆ ಅನ್ಸೈತಿ ಕಮೆಂಟಲ್ಲಿ ಪಕ್ಕ ಹೇಳಿ. ಯಾಕಂದರೆ ನೆಕ್ಸ್ಟ್ ಟೈಮ್ ಮತ್ತೆ ಏನಾರು ನಿಮಗೆ ಇದೇ ಚ- ಚಲೋ ಅನ್ಸುತ್ತೆ ಅಂದರೆ ಇದೇ ಕವರ್ ಮಾಡೋನು, ಇಲ್ಕಂದ್ರೆ ಮೈಸೂರು ದಸರಾನು ಕವರ್ ಮಾಡೋನು. ಸೊ ಅದಕ್ಕೆ ಕಮೆಂಟನ್ನು ತಿಳಿಸಿ ನನಗೆ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಜೈ ಹಿಂದ್ ಆ್ಯಂಡ್ ಜೈ ಕರ್ನಾಟಕ ಮಾತೆ.